인내 버다 이거 봐. 추르 봐. 라이트 라이트 라내 버려다. 이거 라인 ಮುಂದೆ ಮುಂದೆಲ್ಲ ನೋಡಕ್ಕಿಂತ ಗಣೇಶ ನೀವು ಪಾರ್ಸಲ್ ಆಗುತ್ತೆ ಹೇಳಿ ಲೆಫ್ಟ್ ಬಾ ಲೆಫ್ಟ್ ಮಾಡಬೋ ಸ್ಟಡಿ ಮಾಡೋ ಸ್ಟಡಿ ಸ್ಟಡಿ ಗಣೇಶ ಗಣೇಶ ನೀನು ನಿಲ್ಲೋ ಮಂಜು ನಿಲ್ಲೋ ಬಿಟ್ಟರೆ ಅವ್ರು ಬಿಟ್ರೆ ಆಗಲ್ಲ ಅವ್ರು ಬಿಟ್ರೆ ಆಗಲ್ಲ

ಅಲ್ಲೆ ರಲೇ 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 ನೋ ಏ ನೀ ಮೋಪಾಡ ನೀ ನೀ ಹೋಗಲಾ ನೀ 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 ಹೋಗುಂಜಾ ಹಂಜೇ ರವಾ ಬೋಸ್ ಬಾಯ್ ಟು ಅಪ್ನೆ ವೋತ್ ಬನ್ ನೀ ಆಗ್ನ ಪಾಸ್ ಟು ಟು ನೀ ಟೆನ್ ಜುಬ್ ಟಾಲೆ ನೀ ಟು ನೈಸಿ ಟೈದಿ ನೈಸಿ ಟೈದಿ ರೇಟಿ ಓಡಿ

ಎಷ್ಟು ಮುಕ್ಸಲಿ ಗಣೇಶನ ಪಾಸ್ ಮಾಡಿ ಅಣ್ಣ ಆ ಕಡೆ ಹೋಗೋಣ ಮತ್ತೆ ನೀವು ಲೋಡ್ ಇದ್ದ ಕಡೆ ಗಾಳಿ ಬರ್ತೀರಲ್ಲ ಗಣೇಶನಿ ಮೇಶ ಹೋಗ್ಬಿಡಿ ಮಹೇಶ್ ನನಗೆ

રેટ રેટ અરે રેટ ઓ માય ગોડ તો આડે જતો આટ આડો હા હા આતે હી હે હા એ મર એ મર જલાવ આમાં પા દેવાલે નીવાલે રે નીવાલે 우이야 아빠 내려마 어? 물내리 그러고 이거오조미스봐봐너형 버티대